ಇಲ್ಲಿ ನೋಡಿ, ragi uppittu ನೆನ್ನೆ ಫೋಟೋ ಹಾಕಿದ್ದೆ ಅಲ್ವಾ, ಎಲ್ಲರೂ ತುಂಬಾ ಕೇಳ್ತಾಯಿದ್ರು. ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ. ಇದಕ್ಕೋಸ್ಕರ ನಾನು ನೂರು ಗ್ರಾಮ್ ನೂರು ಗ್ರಾಮ್ಗಿಂತ ಕಮ್ಮಿನೇ ಇದೆ ಬಿಡಿ, ಒಂದು ಲೋಟ ಹಾಕಿದ್ದೀನಿ. ಇದ್ರ ಫುಲ್ ಗೋಪುರಕ್ಕೆ ಹಾಕಿದರೆ ಈ ಲೋಟಕ್ಕೆ ನೂರು ಗ್ರಾಮ್ ಇಡ್ಸುತ್ತೆ. ನೋಡಿ, ರಾಗಿ ಏನು ಮಿಕ್ಸ್ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿದೆ. ನೆನ್ನೆ ನೆನ್ನೆ ಫೋಟೋ ಹಾಕಿದ್ದೆ ಅಲ್ವಾ ನಾನು, ನೆನ್ನೆ ತಿಂದಿದ್ದು ಇದು. ಒಂದು ದಿವಸ ಟೆಸ್ಟ್ ಮಾಡೋಣ, ಹೊಟ್ಟೆ ನೋವು ಏನು ಬರ್ದಿದ್ರೆ ಮತ್ತೆ ಎಲ್ಲ ನೋಡಿಬಿಟ್ಟು ನಿಮ್ಗೆ ಹಾಕೋಣ ಅಂತೇಳಿ ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ, ಚೆನ್ನಾಗಿ ಒಳಗಿಂದ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ಮಿಕ್ಸ್ ಇಲ್ಲ. ರಾಗಿದು ರೈಸು ಇದೆ, ಅದು ಅನ್ನನೂ ಮಾಡಿದ್ದೀನಿ, ಅದು ವಿಡಿಯೋ ಹಾಕ್ತೀನಿ. ಏನೆಲ್ಲ ಮಾಡ್ಕೋಬೋದು ಎಲ್ಲ ತೋರಿಸ್ತೀನಿ. ಇದನ್ನ ತಿಂದ್ರೂ ಒಂಚೂರು ಎವೆ ಅನಿಸಲ್ಲ. ನಾವಿವಾಗ ಊಟ ಮಾಡಿದಾಗ ಮತ್ತು ಬೇರೆ ಥರ ಯಾವುದೇ ತಿಂಡಿ ತಿಂದಾಗೂ ಹೆವಿಯಾಗಿ ಸುಸ್ತಾದಂಗೆ ಆಗುತ್ತಲ್ವ, ಇದು ತಿನ್ನಿ ಆರಾಮಾಗಿರುತ್ತೆ, ಏನೂ ಆಗಲ್ಲ. ನಾನು ಮಾಡಿಬಿಟ್ಟು ಎಲ್ಲ ನೋಡಿಬಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ಇದ್ರ ಲಿಂಕು ಮೇಲೂ ನಾವು ಕೊಡ್ತೀನಿ, ಪೋಸ್ಟ್ ಕಾಮೆಂಟಲ್ಲೂ ಕೊಡ್ತೀನಿ. ನೋಡ್ಕೊಂಡು ಬೇಕಾದವ್ರು ತರಿಸ್ಕೊಂಡು ನೋಡಿ, ಒಂದು ಸ್ವಲ್ಪ ಸ್ವಲ್ಪ ತರಿಸ್ಕೊಂಡು ನೋಡಿ, ಆಮೇಲೆ ನಿಮಗೆ ಇಷ್ಟ ಆಗುತ್ತೆ. ಮಾಮೂಲಿ ಉಪ್ಪಿಟ್ಟಿಗೆ ಹಾಕೋ ಥರನೇ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಫ್ರೈ ಆದಮೇಲೆ ಕರಿಬೇವು ಹಾಕ್ಕೋಬೇಕು. ಇವಾಗ ನಾನೆಲ್ಲ ವೆಜಿಟೇಬಲ್ಸು ಹಾಕ್ತಾಯಿದ್ದೀನಿ. ಈರುಳ್ಳಿ, ಸ್ಪ್ರಿಂಗ್ ಆನಿಯನ್ನು ಮತ್ತು ರೌಂಡ್ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು, ಬೀನ್ಸು ಅದನ್ನು ಸಣ್ಣಕ್ಕೆ ಹಚ್ಚಿದ್ದೀನಿ. ಕ್ಯಾರೆಟು ಅದನ್ನು ಫುಲ್ ಸಣ್ಣಕ್ಕೆ ಹಚ್ಚಾಕಿರೋದು, ತುರಿದು ಹಾಕಬೇಡಿ, ಹಚ್ಚಿ ಹಾಕಿ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಒಂದು ಇಡೀ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡಿ. ಎಲ್ಲ ಈ ರವೆ ಎಷ್ಟಿದೆಯೋ ತರಕಾರಿನೂ ಅಷ್ಟಿದೆ ಅಲ್ವಾ. ಡಾಕ್ಟ್ರು ಹೇಳ್ತಾರೆ ದಿನ ನೂ ನಾನ್ನೂರು ಗ್ರಾಮ್ ತರಕಾರಿ ತಿನ್ನಬೇಕಂತೆ. ನಾವು ನಾವೆಲ್ಲಿ ತಿಂತೀವಿ, ತಿನ್ನಲ್ಲ. ಸಾಂಬಾರ್ಗೆ ಹಾಕ್ತೀವಿ, ಐದಾರು ಜನ ಇದ್ದರೆ ಎಲ್ರಿಗೂ ಒಂದೊಂದು ಸ್ವಲ್ಪ ಹೋಗಿರುತ್ತೆ ಅಷ್ಟೇ. ಈ ಥರ ಹಾಕ್ಕೊಂಡ್ರೆ ಮೈ ಹೊಟ್ಟೆಗೆ ಸೇರುತ್ತೆ ತರಕಾರಿಗಳೂ. ಯಾವುದೇ ಮಾಡಿಕೊಂಡ್ರು ತರಕಾರಿನೂ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಒಂದು ಇಡೀ ಬಟಾಣಿ ಹಾಕ್ತಾಯಿದ್ದೀನಿ, ಹಸಿ ಬಟಾಣಿ. ಅದು ಸ್ವಲ್ಪ ಫ್ರೈ ಆಗೋದ್ರೊಳಗೆ ನೋಡಿ ತುರಿದಿಟ್ಕೊಳ್ಳೋಣ. ಕಾಯಿ ಫ್ರೆಶ್ಶಾಗಿ ಒಡೆದು ತುರಿತಾ ಇದ್ದೀನಿ. ಇದನ್ನ ನಾನು ನೆ ತೊಂಬತ್ಮೂರನೇ ಇಸ್ವಿಲಿ ತಗೊಂಡಿರೋದು ಅಂಜಲಿ ಕಂಪ್ನಿದು. ಇವಾಗೆಲ್ಲ ಮತ್ತೆ ಬರ್ತಾ ಇದೆ ಅಲ್ವಾ, ಅದಕ್ಕೆ ಒಂದು ಸರ್ತಿ ನಿಮ್ಗೆ ತೋರಿಸೋಣ ಅಂತ ಮಾಡಿದೆ ನೋಡಿ. ಬೇಗ ತುರಿಬೋದು, ನಾವು ಆರಾಮಾಗಿ ತುರಿಬೋದು. ಇದು ನಮ್ಮ ಯಜಮಾನ್ರ ಕೆಲಸ, ಆದರೆ ಇವತ್ತು ನಾನೇ ತುರಿ ತುರಿದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಲೋಟ ರವೆಗೆ ಮೂರು ಲೋಟ ನೀರು ಹಾಕಿದ್ದೀನಿ ನಾನು. ಎಷ್ಟು ಉದ್ರುದ್ರಾಗಿ ತುಂಬ ಚೆನ್ನಾಗಿದೆ. ಬಾಯಲ್ಲಿ ಇಟ್ಟಾಗ ಒಂದೊಂದು ರವೆನೂ ಸಪ್ರೇಟ್ ರುಚಿ ಕೊಡುತ್ತೆ ನಮಗೆ, ಅಷ್ಟು ಚೆನ್ನಾಗಿತ್ತು. ನನಗೆ ಮು ಸ್ವಲ್ಪ ಮುದ್ದೆ ಆಗಬೇಕು ಅಂದರೆ ಮೂರುವರೆ ಹಾಕ್ಕೊಳ್ಳಿ. ಉದ್ರುದ್ರಾಗಿ ನಮ್ಮ ದೊಡ್ಡ ಸೊಸೆಗೆ ಇಷ್ಟ, ಸ್ವಲ್ಪ ಮುದ್ದೆ ಮಾಡಿದ್ರೆ ಚಿಕ್ಕ ಸೊಸೆಗೆ ಇಷ್ಟ. ನೆಕ್ಸ್ಟ್ ಟೈಮ್ ಮಾಡಿದಾಗ ಮುದ್ದೆ ಮುದ್ದೆ ಆಗಿ ಮಾಡ್ತೀನಿ. ನೋಡಿ ರವೆ ಹೆಂಗೆ ಬೀಳ್ತದೆ ನೋಡಿ, ಒಳ್ಳೆ ಬ್ರೌನ್ ಶುಗರ್ ಇದ್ದಂಗಿದೆ ನೋಡೋಕ್ಕೆ ರವೆ. ಏನೂ ಮಿಕ್ಸ್ ಇಲ್ಲ ಬಿಡಿ, ಗೊತ್ತಾಗುತ್ತೆ ತಿಂದಾಗ. ನೀವು ನೋಡಿ ಕೈಗೆತ್ಕೊಂಡು ರವೆ ತರ್ಸ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿದೆ.
ಎಲ್ಲ ಕವರ್ ಮೇಲೆ ಬರೆದಿರ್ತಾರೆ ಏನೇನಿದೆ ಎಲ್ಲಿ ಅಂತ. ಅಷ್ಟೆಲ್ಲ ಹೇಳೋಕೆ ನನಗೆ ಬರಲ್ಲ, ಪಾಕೆಟ್ ಮೇಲೆ ಇರುತ್ತೆ. ತರಿಸ್ಕೊಂಡಾಗ ನೋಡಿ ನೋಡಿ ಬೇಗನೂ ಆಗೋಗುತ್ತೆ. ನಾನು ರಾಗಿ ಅಲ್ವಾ, ನಿಧಾನಕ್ಕೆ ಬೇಯುತ್ತೇನೋ ಅಂದ್ಕೊಂಡೆ, ಇಲ್ಲ ಬೇಗನೆ ಬೆಂದೋಗುತ್ತೆ. ಈ ಥರ ಮಧ್ಯೆ ಮಧ್ಯೆ ಒಂದೆರಡು ಸರಿ ಸಿಮ್ಮಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ. ತುಂಬ ಅರಳ್ಕೊಳ್ಳುತ್ತೆ ರವೆ. ನಮಗೆ ರಾಗಿ ತಿಂತಾಯಿದ್ದೀವಿ ಹ್ಞೂ ಬೇಡ ಅನಿಸೋದೇ ಇಲ್ಲ, ಮಕ್ಕಳು ಕೂಡ ತಿಂದ್ಬಿಡ್ತಾರೆ ಬೇಕಾದರೆ, ಅಷ್ಟು ಚೆನ್ನಾಗಿದೆ. ಇನ್ನೊಂದು ಉಪ್ಪಿಟ್ಟು ತರೋಕ್ಕಿಂತ ಇದೇ ಚೆನ್ನಾಗಿದೆ ರವೆ ಉಪ್ಪಿಟ್ಟಿಗಿಂತ. ಸ್ಟವ್ ಆರಿಸ್ಬಿಟ್ಟು ಆ ಬಿಸಿ ಮೇಲೆ ಒಂದು ಸ್ವಲ್ಪ ಮುಚ್ಚಿಟ್ಬಿಡಿ, ಇನ್ನೂ ಅರಳ್ಕೊಳ್ಳುತ್ತೆ. ಇವಾಗ ಒಂದು ಬೌಲ್ಗೆ ಹಾಕ್ಬಿಟ್ಟು ತಟ್ಟೆಗೆ ಹಾಕಿ ತೋರಿಸ್ತೀನಿ ನಿಮಗೆ. ಚ ತೋರಿಸೋಣ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಕೊತ್ತಂಬರಿನೂ ಹಸಿ ಕಾಯಿ ತುರಿ ಹಾಕ್ಬಿಟ್ಟು ಕೆಳಗೆ ಇದು ಉಲ್ಟಾ ಮಾಡಿದರೆ ಬೀಳುತ್ತೆ. ತುಂಬ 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 ನಂಗೆ ಎಷ್ಟು ಹೇಳಿದರೂ ಕಮ್ಮಿ, ಇನ್ನೂ ಹೇಳಬೇಕು ಅನಿಸ್ತಾ ಇದೆ. ಎಲ್ಲ ಹೇಳ್ಬಿಟ್ಟಿದ್ದೀನಲ್ವ, ಮಾಡ್ಕೊಳ್ಳಿ. ರಾಗಿ ಅನ್ನನೂ ಮಾಡಿಬಿಟ್ಟು ನಿಮಗೆ ಏನೆಲ್ಲ ಬೇಕೋ ಅದರಲ್ಲಿ ಮಾಡಿ ತೋರಿಸ್ತೀನಿ. ನಿಮಗೆ ಬೇಕಾದ ಬೇಕಾದರೆ ಲಿಂಕ್ ಕೊಡ್ತೀನಲ್ವಾ, ನಿಮ್ಗೆ ಎಷ್ಟು ಬೇಕೋ ಸ್ವಲ್ಪ ಮೊದಲು ಸ್ವಲ್ಪ ತರಿಸ್ಕೊಂಡು ನೋಡಿ. ಮತ್ತು ನಿಮ್ಮ ಅಕ್ಕಪಕ್ಕದವರು ಕೂಡ ಹೇಳ್ತೀರಾ ಈ ರುಚಿ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.